ನಮಸ್ಕಾರ, ನ್ಯೂಸ್ ಎಟ್ 4 PMಗೆ ಸ್ವಾಗತ. ನಾನು ಚೈತ್ರ ರಾಜ್. ದೇಶಾದ್ಯಂತ agnipath ಯೋಜನೆಗೆ ವಿರೋಧ ಹಿನ್ನೆಲೆ ಮೂರು ಸೇನಾ ಪಡೆ ಮುಖ್ಯಸ್ಥರಿಂದ ಮಹತ್ವದ ಸುದ್ದಿಗೋಷ್ಠಿ ನಡೆಸಲಾಗ್ತಿದೆ. agnipath ಯೋಜನೆಯ ಗೊಂದಲ ನಿವಾರಣೆಗೆ ಸುದ್ದಿಗೋಷ್ಠಿಯನ್ನ ನಡೆಸಲಾಗ್ತಿದೆ. agnipath ಯೋಜನೆಯ ಗೊಂದಲ ನಿವಾರಣೆಗೆ ಇದೀಗ ಸುದ್ದಿಗೋಷ್ಠಿಯನ್ನ ನಡೆಸಲಾಗಿದೆ. agnipath ಯೋಜನೆ ಯುವಕರಿಗೆ ಅನುಕೂಲಕರ ಆಗಲಿದೆ, ಹೆಚ್ಚು ಉದ್ಯೋಗಾವಕಾಶ ಸಿಗಲು ಇದು ಸಹಕಾರಿಯಾಗಲಿದೆ. ಲೆಫ್ಟಿನೆಂಟ್ ಜನರಲ್ ಅನಿಲ್ ಪುರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಈಗಿನ ಯೋಜನೆ ಅಲ್ಲ, 1989ರಲ್ಲೇ ಇದನ್ನ ಉದ್ದೇಶಿಸಲಾಗಿತ್ತು. ವೇತನ ತಾರತಮ್ಯ ಇದರಿಂದ ನಿವಾರಣೆಯಾಗುತ್ತೆ, ದೇಶ ಸೇವೆಗೆ ಅವಕಾಶವನ್ನ ಕೊಟ್ಟಂತಾಗುತ್ತೆ. ಇದು ಅತ್ಯುತ್ತಮ ಯೋಜನೆ ಅಂತ ಲೆಫ್ಟಿನೆಂಟ್ ಜನರಲ್ ಅನಿಲ್ ಪುರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಿವೃತ್ತಿಯಾಗುವವರಿಗೆ ಸೇನೆಯ ವಿವಿಧೆಡೆ ಮೀಸಲಾತಿ ಸಿಗಲಿದೆ. ಈ ಯೋಜನೆಯಿಂದ ಆನ್ಲೈನ್ ಮೂಲಕ ಶೀಘ್ರವೇ ನೋಂದಣಿ ಕಾರ್ಯ ನಡೆಯಲಿದೆ. ಯಾವುದೇ ಕಾರಣಕ್ಕೂ ಯೋಜನೆ ವಾಪಸ್ ಇಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈ ಯೋಜನೆಯಿಂದ ಬಹಳಷ್ಟು ಅನುಕೂಲ ಆಗಲಿದೆ ಯುವಕರಿಗೆ. ಇದು ಈಗಿನ ಯೋಜನೆ ಅಲ್ಲ, 1989ರಲ್ಲೇ ಇದನ್ನ ಉದ್ದೇಶಿಸಲಾಗಿತ್ತು.
Ladies and gentlemen, I welcome you to this Tri-Service press conference.
ವೇತನ ತಾರತಮ್ಯ ಇದರಿಂದ ನಿವಾರಣೆಯಾಗುತ್ತೆ, ದೇಶ ಸೇವೆಗೆ ಅವಕಾಶವನ್ನ ಕೊಟ್ಟಂತಾಗುತ್ತೆ. ಇದು ಅತ್ಯುತ್ತಮ ಯೋಜನೆ ಅಂತ lieutenant general Anil Puri ಹೇಳಿಕೆ ಕೊಟ್ಟಿದ್ದಾರೆ.
The conference is being presided over by Lieutenant General Anil Puri, the Additional Secretary.
पे केवल 46,000 वैकेंसीज थी, बट किसी वजह से ये पूरी दौड़ 14 तारीख से इन 46,000 वैकेंसीज की तरफ चली गई और उसमें आप लोगों का योगदान काफी है। Go next. ये रिफॉर्म क्यों आया? ये रिफॉर्म लॉन्ग पेंडिंग था। सबसे ऊपर वाली आप स्टेटमेंट देखिए, ये स्टेटमेंट आज की नहीं है, ये 1989 की स्टेटमेंट है। 1989 में ये काम शुरू हुआ था। हमारी तमन्ना थी कि ये काम शुरू हो, बट उसकी और भी कई सारी पहलू थे। वो चाहता था कि ऑफिसर की एज कम हो, कमांडिंग ऑफिसर की एज कम हो, टीथ टू टेल रेशियो कम हो, तो एक एक करके ये काम शुरू करा गया। पे केवल
agnipath ಯೋಜನೆ ವಿರೋಧಿಸಿ ನವದೆಹಲಿಯ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ನಡೆಯಿತು. ಯೋಜನೆಯನ್ನ ಕೂಡಲೇ ಸರ್ಕಾರ ವಾಪಸ್ ಪಡಿಬೇಕು, ಇದು ಯುವಕರಿಗೆ ಮಾರಕವಾದ ಯೋಜನೆ ಅಂತ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಯೋಜನೆ ವಾಪಸ್ ಪಡೆಯುವವರೆಗೆ ಹೋರಾಟ ನಿಲ್ಲಿಸಲ್ಲ ಅಂತ ಮುಖಂಡರು ಕಿಡಿಕಾರಿದ್ದಾರೆ.
अपील करते हुए कैंसिल करके ये कहा कि जब पूरे देश में युवा उद्वेलित है तो हम उन युवाओं के
हैं। ये लोग हैं, ये पीछे हटने वाले नहीं हैं। ये वो लोग।
सो अपील करते हुए कैंसिल करके।
तो विरोध की आवाज सुनने के विपरीत।
ಮತ್ತೆ ಇದು ಡೇಂಜರಸ್ ಟ್ರೆಂಡ್ ಇದು. ಮತ್ತೆ ಇದು ಡೇಂಜರಸ್ ಟ್ರೆಂಡ್ ಇದು. ಯಾಕಂದ್ರೆ ನೀವು ಮಿಲಿಟರಿ ಟ್ರೈನಿಂಗ್ ಕೊಟ್ಟು ಅವರು ತಪ್ಪು ದಾರಿ ಕೂಡ ಹೋಗುವಂತಹ ಸಂದರ್ಭ ಬರುತ್ತೆ. ಅದರಿಂದ ಇಂತಹ ಕಾರ್ಯಕ್ಕೆ ಸರ್ಕಾರ ಒಪ್ಕೋಬಾರ್ದು. ಈಗಾಗಲೇ ರಾಜ್ಯದ ಹಲವಾರು ರಾಜ್ಯಗಳಲ್ಲಿ ಯುವಕರು ಹೋರಾಟ ಮಾಡ್ತಿದ್ದಾರೆ. ಈಗಾಗಲೇ UP ಇರ್ಬೋದು, ಬಿಹಾರ್ ಇರ್ಬೋದು, ಇವತ್ತಿನ ಕರ್ನಾಟಕದಲ್ಲೂ ಕೂಡ ಧಾರವಾಡ ಮತ್ತು ಬೇರೆ ಜಿಲ್ಲೆ ಕೂಡ ಇದು ವಿರುದ್ಧ ಹೋರಾಟ ಮಾಡ್ತಾರೆ. ಇದೊಂದು ಜನರನ್ನ, ಯುವಕರನ್ನ ಮೂರ್ಖರು ಮಾಡುವಂಥ ಕೆಲಸ ಮಾಡಬಾರ್ದು. ಕೂಡಲೇ ಈ ಸ್ಕೀಮನ್ನು ವಿಡ್ರಾ ಮಾಡಬೇಕು.
ಇವಾಗ ಇವ್ರ ಕನ್ಫ್ಯೂಷನ್ ಎಷ್ಟಾಗ್ಬಿಟ್ಟಿದೆ ಅಂದ್ರೆ ಜನರಿಗೆ ಏನು ಅರ್ಥ ಆಗ್ತಾ ಇಲ್ಲ. ಇದು ವಾಪಸ್ ತಗೊಲೇಬೇಕು ಇವರು. ಈ ತರ ಇವರು ನಮ್ಮ ಡಿಫೆನ್ಸ್ ಫೋರ್ಸಸ್ಗೆ, ನಮ್ಮ ಜವಾನ್ಗಳಿಗೆ, ನಮ್ಮ ಆರ್ಮಿ ಪರ್ಸನಲ್ಗೆ ಅವಮಾನ ಮಾಡೋಕ್ಕಾಗೋದಿಲ್ಲ.
Agnipath scheme ನಿಜವಾಗ್ಲೂ ಇದು ದೇಶದ ಯುವಕರ ವಿರುದ್ಧವಾದಂಥ ಸ್ಕೀಮ್ ಇದು. ದೇಶದ ಯುವಕರು ಆ ಇಂಡಿಯನ್ ಆರ್ಮಿಗೆ ಸೇರಬೇಕು ಅಂತ ಸಾಕಷ್ಟು ಜನ ಒಂದು ಸಣ್ಣ ವಯಸ್ಸಲ್ಲೇ ಕನಸನ್ನು ಕಾಣ್ತಾರೆ. ನಾನು ಇಂಡಿಯನ್ ಆರ್ಮಿ ಕೆಲಸ ಮಾಡಬೇಕು, ನಾಳೆ ದಿನ ಸಮಯ ಬಂದರೆ ದೇಶಕ್ಕೋಸ್ಕರ ಜೀವನ ಸಹ ತ್ಯಾಗ ಮಾಡಬೇಕು ಅಂತ. ಇವರು ಏನೊಂದು ಸ್ಕೀಮ್ ತಂದಿರೋ ನಿಜವಾಗ್ಲೂ ಇವ್ರಿಗೆ ಇದ್ರ ಬಗ್ಗೆ ಅರ್ಥ ಮಾಡ್ಕೋಬೇಕು.
ಇನ್ನು agnipath ವಿಚಾರದಲ್ಲಿ ಬಿಜೆಪಿ ಕಾಂಗ್ರೆಸ್ ನಾಯಕರ ನಡುವೆ ಪರಸ್ಪರ ವಾಕ್ಸಮರ ಜೋರಾಗಿದೆ. ಬನ್ನಿ ಯಾರ್ ಏನ್ ಹೇಳಿದ್ರು ನೋಡೋಣ.
ಕಾಂಗ್ರೆಸ್ಸು ಬೆಂಕಿಯಲ್ಲಿ ತುಪ್ಪ ಹಾಕೋ ಕೆಲಸ ಇಡೀ ದೇಶದಲ್ಲಿ ಮಾಡ್ತಾ ಇರುವಂಥ ಆರೋಪಕ್ಕೆ ಖಾನಾಪುರದ ಶಾಸಕರು ಧರಣಿ ಮಾಡ್ತಿರೋದು ಸಾಕ್ಷಿಯಾಗಿದೆ. ಈ ನೆಪದಲ್ಲಿ ಬೆಂಕಿ ಹಚ್ಚೋದು, ಟ್ರೈನ್ಗಳ ಬೆಂಕಿ ಹಚ್ಚೋದು ಇವ್ಯಾವೂ ಕೂಡ ಖಂಡಿತವಾಗಿಯೂ ಕ್ಷಮೆ ಮಾಡದಿರುವಂಥ ಅಪರಾಧಗಳು. ಎನಿ ವೈಲೆನ್ಸ್, ಪಬ್ಲಿಕ್ ವೈಲೆನ್ಸ್, ಎಷ್ಟು ಜನಕ್ಕೆ ಪ್ರಯಾಣಿಕರಿಗೆ ತೊಂದರೆ ಆಗಿದೆ, ಆಸ್ತಿ ಪಾಸ್ತಿ ಲಾಸ್ ಆಗಿದೆ. ಇದೊಂದು ಜವಾಬ್ದಾರಿತವಾಗಿ ಯಾರೂ ಮಾಡೋದಿಲ್ಲ. ಇದರಿಂದ ರಾಜಕೀಯ ಪ್ರೇರಣೆ ಇರುವಂಥದ್ದು ಭಾಳ ಸ್ಪಷ್ಟ. ಆದರೆ ಜನ ಸ್ವಲ್ಪ ದಿವಸದಲ್ಲೆಲ್ಲ ಅರ್ಥ ಮಾಡ್ಕೊಂತಾರೆ.
ಹೋಮ್ ಗಾರ್ಡ್ ಅಂತೆ. ಆ ಹುಡುಗರುಗಳೇನು ವಿದ್ಯಾಭ್ಯಾಸ ಮಾಡೋದು ಬೇಡವಾ? ಡಿಗ್ರಿ ಪಾಸ್ ಮಾಡೋದು ಬೇಡವಾ? ಫ್ರೀ ಎಜುಕೇಶನ್ ಕೊಡಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದೀವಿ. ಮಕ್ಕಳಿಗೆ ವಿದ್ಯಾಭ್ಯಾಸ 17 ವರ್ಷಕ್ಕೆ ತಗೊಂಡು 4 ವರ್ಷ ಅವ್ರ ಕೈಲಿ ಟ್ರೈನಿಂಗ್ ಮಾಡಿಬಿಟ್ಟು ಅವರೆಲ್ಲ ಗಾರ್ಡ್ ಕೆಲಸಕ್ಕೆ 25% ತಗೊಳ್ತಾರೆ. ಹಂಗಾರೆ ಇಷ್ಟು ವರ್ಷ ನಾವು ಈ ದೇಶನ ಎಂತೆಂಥ ಕಾಲದಲ್ಲಿ ರಕ್ಷಣೆ ಮಾಡಿದೀವಲ್ಲ, ನಮ್ಮ ಯುವಕರು ಬಂದೂಕ ಇಟ್ಕೊಂಡು 16 ವರ್ಷಕ್ಕೆ ಟ್ರೈನಿಂಗ್ ಹೋಗಿ ತೆಗೆದುಕೊಂಡು ಬಂದು SSC exam ತೆಗೆದುಕೊಂಡು ಮಿಲಿಟರಿ ಇದನ್ನ ಎಕ್ಸಾಮ್ ತೆಗೆದುಕೊಂಡು ಪಾಸ್ ಮಾಡಿ ಎಲ್ಲ ಈ ದೇಶನ ರಕ್ಷಣೆ ಮಾಡಿದಾರಲ್ಲ. ಇವತ್ತು ನಮ್ಮ ದೇಶದ ಸುತ್ತಮುತ್ತಲು ಯಾವ ದೇಶದ ಜೊತೆ ನಮ್ಮ ಸಂಬಂಧ ಚೆನ್ನಾಗಿದೆ? ನಾನು ಹೇಳ್ತಾ ಇದ್ದೆ, ನಮ್ಮ ಪ್ರೈಮ್ ಮಿನಿಸ್ಟರ್ ಬರಲಿ, ಅವ್ರು ಯೋಗಾಭ್ಯಾಸ ಮಾಡಲಿ, ಟ್ರೈನಿಂಗ್ ಕೊಡಲಿ, ರಾಜಕೀಯವಾಗಿ ಉಪಯೋಗಿಸ್ಲಿ, ನಾನ್ ಪೊಲಿಟಿಕಲ್ ಮಾತಾಡಲಿ, ಏನು ಬೇಕಾದ್ರೂ ಮಾಡಲಿ, ನಮ್ದೇನು ಅಭ್ಯಂತರ ಏನಿಲ್ಲ. ಅವ್ರು ಪೊಲಿಟಿಕಲ್ ಅವ್ರ ಡ್ಯೂಟಿ ಅವ್ರು ಮಾಡಲಿ. ಕಾಲೇಜ್ ಯಾಕ್ರಿ ರಜಾ ಕೊಡ್ತಾ ಇದ್ದೀರಾ? ಯಾಕೆ ನೀವು ನಮ್ಮ ಹುಡುಗರ ಮೇಲೆ ಅನುಮಾನ? ಏನು ಅವಮಾನ ಮಾಡ್ಬಿಡ್ತಿದ್ರು? 4 ವರ್ಷ ಆಗಿ ಅವರೆಲ್ಲ ಪಾಪ ಎಲ್ಲ ಇಂಜೂರ್ ಆದ್ಮೇಲೆ ಇನ್ನೊಂದಾದ್ಮೇಲೆ ಅವ್ರನ್ನೆಲ್ಲ ಸೆಕ್ಯೂರಿಟಿ ಗಾರ್ಡ್ ಕೆಲಸಕ್ಕೆ ಇಟ್ಕೋತಾ ಇದ್ದೀರಾ ನಾವು ನಮ್ಮ ಯುವಕರನ್ನ.
ನಿಮ್ಮ ಮಕ್ಕಳನ್ನ ಯಾರು ಕಳಿಸ್ತೀರಾ? ಯಾರು ಓಲಿ ಆಯ್ತು, ನಿಮ್ಮ ಮಕ್ಳದ್ದು ಯಾರು ಮಂತ್ರಿಗಳು ನಿಮ್ಮ ಮಕ್ಕಳನ್ನ ಕಳಿಸಿ ನೋಡೋಣ, ನಿಮ್ಮ ಶಾಸಕರು ಅವ್ರ ಮಕ್ಕಳನ್ನ ಕಳಿಸಿ ನೋಡೋಣ. ನಿಮ್ಮ ಮಕ್ಕಳು ಮಾತ್ರ ಇಂಜಿನಿಯರ್ಗಳಾಗಬೇಕು, ಡಾಕ್ಟರ್ ಆಗಬೇಕು, ಪ್ರೊಫೆಸರ್ ಆಗಬೇಕು, ಅವರೆಲ್ಲ ದೊಡ್ಡ ದೊಡ್ಡ ಬಿಸ್ನೆಸ್ ಮನ್ ಆಗಬೇಕು. ಬೇರೆ ಬಡವ್ರ ಮಕ್ಕಳೆಲ್ಲ ಹೋಗಿ ಅಲ್ಲಿ ಗಾರ್ಡ್ ಕೆಲ್ಸಕ್ಕೆ ನಿಂತ್ಕೋಬೇಕಾ?
ಭಾರತೀಯ ಜನತಾ ಪಾರ್ಟಿಯ ಇವತ್ತು ನಮ್ಮ ಸ್ಟ್ಯಾಂಡ್ ಏನಿದೆ, ಇವತ್ತು ದೇಶದ ಪ್ರಧಾನಮಂತ್ರಿಗಳಂತ ಮೋದಿಜಿಯವರು ತಗೊಂಡಿರೋಂಥ ಸ್ಟ್ಯಾಂಡ್ ಭಾಳ ಚೆನ್ನಾಗಿದೆ. ಯಾಕಂದರೆ ಇವತ್ತು ಈ agnipath ವಿಚಾರದಲ್ಲಿ ಭಾಳಷ್ಟು ಮಂದಿ ರಾಜಕಾರಣವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ರಾಜಕಾರಣ ಮಾಡ್ಕೋದ್ರಿಂದ ಬೇರೆ ದೇಶಗಳಲ್ಲಿ, ಇಸ್ರೇಲ್ ಅಂತ ದೇಶಗಳಲ್ಲಿ ಹೋಲಿಸಿದರೆ ಪ್ರತಿಯೊಬ್ಬ ಮನೆಯಲ್ಲಿದ್ದಂಥ ಪ್ರತಿಯೊಬ್ಬ ಯುವಕ ಇವತ್ತು ಸೇನೆಗೆ ಸೇರಬೇಕು, ಆರ್ಮಿಗೆ ಸೇರ್ಬೇಕನ್ನೋಂಥದ್ದು ಅವರು ಅಲ್ಲಿ ಕಾನೂನೇ ಮಾಡ್ಕೊಂಡು ಕುಂತಾರೆ. ಇವ್ರಿಗೆ ಯಾಕೆ ಇಷ್ಟೊಂದು ಉರಿತದೆ ಅಂತೇಳಿ ಒಂದು ಗೊತ್ತಾಗ್ತಾ ಇಲ್ಲ. ಪ್ರತಿಯೊಬ್ಬರು ಕೂಡ ದೇಶಾಭಿಮಾನಿ ಇರಬೇಕು, ದೇಶದ ಮೇಲೆ ಪ್ರೀತಿ ಇರಬೇಕು, ದೇಶದ ಮೇಲೆ ಗೌರವ ಇರಬೇಕು. ಈ ರೀತಿ ಟ್ರೈನ್ ಮಿಲಿಟ್ರಿಯಲ್ಲಿ ಟ್ರೈನ್ ಆಗ್ತಾ ಇದೆ ಅಂತೇಳಿ ಅವ್ರಿಗೊಂದು ಒಂದು ಕಾನ್ಫಿಡೆನ್ಸ್ ಲೆವೆಲ್ ಅಂದ್ರೆ ನಾನು ಕೂಡ ದೇಶದ ಸಲುವಾಗಿ ಸೇವೆ ಮಾಡಿ ಬಂದ ನನ್ನ ಟೈಮಲ್ಲಿ ಆ ಮನುಷ್ಯನ ಕಾನ್ಫಿಡೆನ್ಸ್ ಲೆವೆಲ್ಸು ಬೇರೆ ಇರ್ತಾವೆ.
ಹುದ್ದೆಗಳಲ್ಲಾಗಲಿ ಅಥವಾ ಗೌರವಯುತ ಹುದ್ದೆಗಳಾಗಲಿ ಯಾರು ಕೂಡ ಅವ್ರು ಯಾರು ಮಿಲಿಟರಿನಲ್ಲಿ ಸರ್ವಿಸ್ ಮಾಡಿ ಬಂದಿರ್ತಾರೆ, ಆರ್ಮಿನಲ್ಲಿ ಸರ್ವಿಸ್ ಮಾಡಿ ಬಂದಿರ್ತಾರೆ, ಅವ್ರಿಗೆ ಸಿಗ್ತಾ ಇಲ್ಲ. ಅಂಥದ್ರಲ್ಲಿ 4 ವರ್ಷ ಕೆಲಸ ಮಾಡಿ ಬಂದಂಥ ಯುವಕರಿಗೆ ಸಿಗುವಂಥ ಗೌರವ ಏನು? ಯಾವ ಉದ್ದೇಶದಿಂದ ಪ್ರಧಾನಮಂತ್ರಿಗಳು ಇಂಥ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ? ಸೊ ಇದೆಲ್ಲವೂ ಕೂಡ ದೇಶದ ಯುವಕರನ್ನ ಕೆರಳಿಗೆಳಿಸಿದೆ. ಬಹುಶಃ ಈ ಸುಳ್ಳುಗಳನ್ನ ಕಳೆದ 8 ವರ್ಷಗಳಿಂದ ಕೇಳಿ ಕೇಳಿ ಸಾಕಾಗಿ ಬೇಸತ್ತು ಹೋರಾಟದ ವನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾರೆ.
ನಾಳೆಯಿಂದ 2 ದಿನ ಪ್ರಧಾನಿ ಕರುನಾಡು ಪ್ರವಾಸವನ್ನ ಕೈಗೊಳ್ಳಲಿದ್ದಾರೆ. ನಾಳೆ ನಾಡಿದ್ದು ಬೆಂಗಳೂರು, ಮೈಸೂರಲ್ಲಿ ಪ್ರವಾಸವನ್ನ ಕೈಗೊಳ್ಳಲಿದ್ದು, ನಾಳೆ ಬೆಂಗಳೂರಿನಲ್ಲಿ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಲಿದ್ದಾರೆ. ನಾಳೆ ಸಂಜೆ ಮೈಸೂರಿಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ನೀಡಲಿದ್ದಾರೆ. ಮಂಗಳವಾರ ವಿಶ್ವ ಯೋಗ ದಿನದಲ್ಲಿ ಮೋದಿ ಭಾಗಿಯಾಗಲಿದ್ದಾರೆ. ಮೋದಿ ಆಗಮನದ ಹಿನ್ನೆಲೆಯಲ್ಲಿ ಭಾರೀ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಬೆಂಗಳೂರು, ಮೈಸೂರಿನಲ್ಲಿ ಖಾಕಿ ಹೈ ಅಲರ್ಟ್ ಆಗಿದೆ. ಬೆಂಗಳೂರಿನಲ್ಲಿ ಪ್ರಧಾನಿ ಸಂಚರಿಸುವ ಮಾರ್ಗದಲ್ಲಿ ಭದ್ರತೆಯನ್ನ ಕಲ್ಪಿಸಲಾಗಿದ್ದು, ಮೋದಿ ಸಂಚರಿಸುವ ಮಾರ್ಗದ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ಭದ್ರತೆಗೆ 8 ಡಿಸಿಪಿಗಳ ಯೋಜನೆಯನ್ನ ಮಾಡಲಾಗಿದ್ದು, ಮೈಸೂರಿನಲ್ಲೂ ಭದ್ರತೆಯನ್ನ ಪರಿಶೀಲಿಸುತ್ತಿದ್ದಾರೆ ಗೃಹ ಸಚಿವ ಈಗ ಮಾಲ್ ಆಫ್ ಮೈಸೂರ್ 2 ದಿನಗಳ ಕಾಲ ಬಂದ್ ಆಗಲಿದೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಈಗ ಮೈಸೂರಿನಲ್ಲೂ ಹೆಚ್ಚಿನ ಭದ್ರತೆಯನ್ನ ಕಲ್ಪಿಸಲಾಗಿದ್ದು ಹೈ ಅಲರ್ಟ್ ಘೋಷಣೆ ಮಾಡಲಿದ್ದಾರೆ. ಹಾಗೆ ಈಗ ಗೃಹ ಸಚಿವರು ಕೂಡ ಅದನ್ನ ಪರಿಶೀಲಿಸ್ತಾ ಇದ್ದಾರೆ. ಮಾಲ್ ಆಫ್ ಮೈಸೂರ್ 2 ದಿನಗಳ ಕಾಲ ಬಂದ್ ಆಗಲಿದೆ. ಚಾಮುಂಡಿ ಬೆಟ್ಟದಲ್ಲೂ ಪೊಲೀಸರು ಹೈ ಅಲರ್ಟ್ ಆಗಿದ್ದಾರೆ. ನಾಳೆ 12 ಗಂಟೆಯಿಂದ ಸಾರ್ವಜನಿಕರಿಗೆ ನಿರ್ಬಂಧವನ್ನ ಹೇರಲಾಗಿದೆ. ಜೂನ್ 21ರಂದು ಎಂದಿನಂತೆ ದೇವಿಯ ದರ್ಶನಕ್ಕೂ ಕೂಡ ಅವಕಾಶವನ್ನ ಕಲ್ಪಿಸಿಕೊಡಲಾಗುತ್ತೆ. ಇಂದಿನಿಂದಲೇ ಬೆಟ್ಟದಲ್ಲಿ ಪೊಲೀಸ್ ಸರ್ಪಗಾವಲನ್ನ ಹಾಕಲಾಗಿದ್ದು ಬಾಂಬ್ ನಿಷ್ಕ್ರಿಯ ಶ್ವಾನದಳದಿಂದ ತಪಾಸಣೆಯನ್ನ ಮಾಡಲಾಗ್ತಾ ಇದೆ. ಬೆಟ್ಟದ ರಸ್ತೆ ಉದ್ದಕ್ಕೂ LED ದೀಪಗಳನ್ನ ಅಳವಡಿಕೆ ಮಾಡಲಾಗಿದೆ. ಪ್ರಧಾನಿ ಮೋದಿ ಮೈಸೂರಿಗೆ ಆಗಮಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಇದೀಗ ಹೈ ಅಲರ್ಟ್ ಅನ್ನ ಪೊಲೀಸರು ಘೋಷಣೆ ಮಾಡಿದ್ದಾರೆ. ಹಾಗೆ ಸಾಕಷ್ಟು ಭದ್ರತೆಯನ್ನ ಕೂಡ ಕಲ್ಪಿಸಿದ್ದಾರೆ. ಹಾಗೆ ಮಾಲ್ ಆಫ್ ಮೈಸೂರು 2 ದಿನಗಳ ಕಾಲ ಬಂದ್ ಆಗಲಿದೆ. ಮೈಸೂರಿನಲ್ಲೂ ಕೂಡ ಸಾರ್ವಜನಿಕರಿಗೆ ನಿರ್ಬಂಧವನ್ನ ಹೇರಲಾಗಿರುವಂತದ್ದು. ಒಂದೇ ದಿನಕ್ಕೆ ಕಿತ್ತು ಬಂತು ಪಾಲಿಕೆ ಹಾಕಿದ ರಸ್ತೆ. ಪಿಎಂ ಬರ್ತಾರೆ ಅಂತ ನಿನ್ನೆ ತರಾತುರಿಯಲ್ಲಿ ರಸ್ತೆಯ ಕಾಮಗಾರಿಯನ್ನ ಮಾಡಿದ್ರು. ಒಂದೇ ದಿನಕ್ಕೆ ಕಿತ್ತು ಬಂತು ನಿನ್ನೆ ಹಾಕಿದ ಡಾಂಬಾರ್. ಇದು ಜ್ಞಾನ ಭಾರತಿ ವ್ಯಾಪ್ತಿಯ ಮರಿಯಪ್ಪನಪಾಳ್ಯದ ರಸ್ತೆಯಲ್ಲಿ ಆಗಿರುವಂತಹ ಕಳಪೆ ಕಾಮಗಾರಿ. ಕಳಪೆ ರಸ್ತೆ ಕಾಮಗಾರಿಯನ್ನ ನಡೆಸಿದೆ ಬಿಬಿಎಂಪಿ. ಪಾಲಿಕೆಯ ಕಳಪೆ ಕಾಮಗಾರಿಗೆ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಈಗ ಪ್ರಧಾನಿ ನರೇಂದ್ರ ಮೋದಿ ನಾಳೆ ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಬಿಬಿಎಂಪಿ ಕಳಪೆ ಕಾಮಗಾರಿಯನ್ನ ಮಾಡಿದೆ. ಅದಕ್ಕೆ ಸಾಕ್ಷಿಯನ್ನ ಕೂಡ ನಾವು ತೋರಿಸ್ತಾ ಇದೀವಿ, ಯಾವ ರೀತಿಯಾಗಿ ಆ ಡಾಂಬಾರ್ ಕಿತ್ತು ಬಂದಿದೆ. ಇದಕ್ಕೆ ಅಲ್ಲಿನ ಸಾರ್ವಜನಿಕರು ಕೂಡ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಈಗ ತರಾತುರಿಯಲ್ಲಿ ಹೇಗೋ ಡಾಂಬಾರ್ ಮಾಡ್ಬಿಟ್ರು, ಈಗ ತೋರಿಸ್ಬಿಟ್ರು, ನಾವು ಡಾಂಬಾರ್ ಹಾಕಿದೀವಿ, ರಸ್ತೆ ಚೆನ್ನಾಗಿದೆ, ರಸ್ತೆ ಆರಾಮಾಗಿ ಓಡಾಡ್ಬೋದು, ಸಂಚರಿಸ್ಬೋದು ವಾಹನಗಳು ಅಂತ. ಬಟ್ ಇದೀಗ ಹಾಕಿ ಒಂದು ದಿನ ಆಗಿಲ್ಲ, ಆಗ್ಲೇ ಡಾಂಬಾರ್ ಕಿತ್ತು ಬಂದಿರುವಂತದ್ದು. ಒಂದೇ ದಿನಕ್ಕೆ ಕಿತ್ತು ಹೋಗ್ಬಿಟ್ಟಿದೆ. ಬಿಬಿಎಂಪಿ ಯಾವ ರೀತಿ ನಿರ್ಲಕ್ಷ್ಯದಿಂದ ಕೆಲಸ ಮಾಡಿದೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ಇಂದು ಭಾರತ ದಕ್ಷಿಣ ಆಫ್ರಿಕಾ 5ನೇ T20 ಪಂದ್ಯ ನಡೆಯಲಿದೆ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪಂದ್ಯ ನಡೆಯಲಿದೆ. ಸರಣಿ 2-2 ಸಮಬಲ, 5ನೇ ಪಂದ್ಯ ಇದೀಗ ಕುತೂಹಲವನ್ನ ಮೂಡಿಸಿರುವಂತದ್ದು.
ಬೆಂಗಳೂರಿನಲ್ಲಿ ಬರೋಬ್ಬರಿ 2 ವರ್ಷಗಳ ಬಳಿಕ ಇದೀಗ ಪಂದ್ಯ ನಡೀತಾ ಇರುವಂತದ್ದು. ಚಿನ್ನಸ್ವಾಮಿ ಕ್ರೀಡಾಂಗಣದ ಸುತ್ತಲೂ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಭರ್ತಿ ಆಗಲಿದೆ 40,000 ಆಸನ ಸಾಮರ್ಥ್ಯದ ಸ್ಟೇಡಿಯಂ ಕೂಡ. ಈಗ ಆಡಿಯನ್ಸ್ ಕೂಡ ಬರ್ತಾ ಇದ್ದಾರೆ, ಜನಸಾಗರವೇ ಹರಿದು ಬರ್ತಾ ಇದೆ ಈ ಪಂದ್ಯವನ್ನು ನೋಡೋದಕ್ಕೆ. ಸ್ಟೇಡಿಯಂ ಒಳಭಾಗ, ಸ್ಟೇಡಿಯಂ ಸುತ್ತಲೂ ಕೂಡ ಪೊಲೀಸರು ಭದ್ರತೆಯನ್ನ ಮಾಡ್ಕೊಂಡಿದ್ದಾರೆ. ಸ್ಟೇಡಿಯಂ ಸುತ್ತಮುತ್ತ ಭದ್ರತೆಗೆ ಇದೀಗ 1,000 ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಈಗ ಬೆಂಗಳೂರಿನಲ್ಲಿ 2 ವರ್ಷಗಳ ಬಳಿಕ ನಡೀತಾ ಇರುವಂತಹ ಅಂತಾರಾಷ್ಟ್ರೀಯ ಪಂದ್ಯಕ್ಕೆ ಪೊಲೀಸರು ಇದೀಗ ಸರ್ಪಗಾವಲನ್ನ ಹಾಕಿದ್ದಾರೆ. ಹಾಗೆ ಸ್ಟೇಡಿಯಂ ಒಳಭಾಗ ಅಥವಾ ಹೊರಗೂ ಕೂಡ ಪೊಲೀಸರು ನಿಯೋಜನೆ ಮಾಡಿದ್ದಾರೆ ಭದ್ರತೆಯನ್ನ. ಈಗ ಇವತ್ತು ನಡೀತಾ ಇರುವಂತಹ ಭಾರತ ದಕ್ಷಿಣ ಆಫ್ರಿಕಾ ಹೈ ವೋಲ್ಟೇಜ್ ಪಂದ್ಯ ನಡೆಯಲಿದ್ದು, ಈಗ ಸಾವಿರಾರು ಆಡಿಯನ್ಸ್ ಕೂಡ ಬರೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಇಂದು ಭಾರತ ದಕ್ಷಿಣ ಆಫ್ರಿಕಾ 5ನೇ T20 ಪಂದ್ಯ ನಡೆಯಲಿದ್ದು, ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪಂದ್ಯ ನಡೀತಾ ಇದೆ. ಸರಣಿ 2-2 ಸಮಬಲ ಆಗಿದೆ. 5ನೇ ಪಂದ್ಯ ಇದೀಗ ಕುತೂಹಲವನ್ನ ಮೂಡಿಸಿರುವಂತದ್ದು. ಬೆಂಗಳೂರಿನಲ್ಲಿ ಬರೋಬ್ಬರಿ 2 ವರ್ಷಗಳ ಬಳಿಕ ಪಂದ್ಯ ನಡೀತಾ ಇದ್ದು, ಚಿನ್ನಸ್ವಾಮಿ ಕ್ರೀಡಾಂಗಣದ ಸುತ್ತಲೂ ಹಬ್ಬದ ವಾತಾವರಣವೇ ನಿರ್ಮಾಣವಾಗಿದೆ. ಈಗ 40,000 ಆಸನಗಳು ಕೂಡ ಭರ್ತಿಯಾಗಲಿದೆ. ಈಗ ಸ್ಟೇಡಿಯಂ 40,000 ಆಸನದ ಸಾಮರ್ಥ್ಯವನ್ನ ಹೊಂದಿದೆ. ಎಲ್ಲ ಕೂಡ ಕಂಪ್ಲೀಟ್ ಆಗಿ ಕವರ್ ಆಗುತ್ತೆ. ಸೊ ಎಲ್ಲಾ ಸೀಟ್ಗಳು ಕೂಡ ಈಗ ಆಲ್ರೆಡಿ ಬುಕ್ ಆಗಿದೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ಸ್ಟೇಡಿಯಂನಿಂದ ನೇರ ಸಂಪರ್ಕದಲ್ಲಿ ನಮ್ಮ ಜೊತೆಗೆ ಜಾಯ್ನ್ ಆಗ್ತಾ ಇದ್ದಾರೆ. ಮುನಿರಾಜು, ಇವತ್ತು ಭಾರತ ದಕ್ಷಿಣ ಆಫ್ರಿಕಾ ನಡುವಿನ ಹೈ ವೋಲ್ಟೇಜ್ ಪಂದ್ಯ ಒಂದ್ ಕಡೆ ಸಾಕಷ್ಟು ಕುತೂಹಲ ಹಾಗೆ ಸಾಕಷ್ಟು ಕ್ಯೂರಿಯಾಸಿಟಿಯನ್ನ ಹುಟ್ಟಿಸಿರುವಂತದ್ದು. ಅದನ್ನ ಹೊರತುಪಡಿಸಿದ್ರೆ ಬೆಂಗಳೂರಿನಲ್ಲಿ 2 ವರ್ಷಗಳ ಬಳಿಕ ನಡೀತಾ ಇರುವಂತಹ ಈ ಪಂದ್ಯಕ್ಕೆ ಪೊಲೀಸರು ಯಾವ ರೀತಿಯಾಗಿ ಭದ್ರತೆಯನ್ನ ಕಲ್ಪಿಸಿದ್ದಾರೆ, ಹಾಗೆ ಆಡಿಯನ್ಸ್ ಬರ್ತಿದಾರಾ, ಆಡಿಯನ್ಸ್ ಖುಷಿಯಾಗಿದ್ದಾರಾ, ಹೇಗಿದೆ ಅಲ್ಲಿನ ವಾತಾವರಣ?
ಆ ಚಿತ್ರ ಇವತ್ತು ಬೆಂಗಳೂರಿನಲ್ಲಿ ಒಂದು ಅಂತಾರಾಷ್ಟ್ರೀಯ ಪಂದ್ಯ ನಡೀತಾ ಇರೋದು. ಏನು 2 ವರ್ಷಗಳ ನಂತರ ಬೆಂಗಳೂರಿನಲ್ಲಿ ಒಂದು ಭಾರತ ಮತ್ತೆ ದಕ್ಷಿಣ ಆಫ್ರಿಕಾ ನಡುವೆ ಒಂದು T20 ಪಂದ್ಯ ಇವತ್ತು ಬೆಂಗಳೂರಿನಲ್ಲಿ ಆಯೋಜನೆ ಆಗಿದೆ. ಅದಕ್ಕೋಸ್ಕರ ಇವತ್ತು ಬೆಂಗಳೂರಿನಲ್ಲಿ ಸಹ ಸಾಕಷ್ಟು ಜನ ಇಲ್ಲಿ ಏನು ಕ್ರಿಕೆಟ್ ಪ್ರೇಮಿಗಳು ಸಾಗರದಂತೆ ಇಲ್ಲಿ ಹರಿದು ಬರ್ತಾ ಇರೋದನ್ನ ನಾವು ನೋಡಬಹುದು. ಏನು ಈಗಾಗಲೇ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಈಗಾಗಲೇ ಒಂದು ಸುಮಾರು ಎಲ್ಲ ಒಂದು ಗೇಟ್ಗಳ ಬಳಿ ಜನ ತುಂಬಿ ತುಳುಕ್ತಾ ಇರೋದು. ಯಾಕಂದ್ರೆ ಇವತ್ತು ಸಂಜೆ 7 ಗಂಟೆಗೆ ಪಂದ್ಯ ಆರಂಭ ಆಗುತ್ತೆ. ಅದಕ್ಕೋಸ್ಕರ ಪಂದ್ಯ ವೀಕ್ಷಣೆ ಸಲುವಾಗಿ ಈಗಾಗಲೇ ಈ ಒಂದು ಸ್ಟೇಡಿಯಂ ಬಳಿ ಜನ ಏನು ಬೆಂಗಳೂರಿನ ಜನ ಇರ್ಬೋದು ಮತ್ತೆ ದೇಶದ ಬೇರೆ ಬೇರೆ ಕಡೆಯಿಂದ ಕ್ರಿಕೆಟ್ ಪ್ರೇಮಿಗಳು ಇಲ್ಲಿಗೆ ಹರಿದು ಬರ್ತಾ ಇದ್ದಾರೆ. ಮತ್ತೆ ಇವತ್ತು ಒಂದು ಹೈ ವೋಲ್ಟೇಜ್ ಪಂದ್ಯ ಇರೋದ್ರಿಂದ ಹೆಚ್ಚಿನ ಒಂದು ಪೊಲೀಸ್ ಬಂದೋಬಸ್ತನ್ನು ಸಹ ಇಲ್ಲಿ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಇವತ್ತು ಹೆಚ್ಚಿನ ಜನ ಇಲ್ಲಿ ಹರಿದು ಬರೋದ್ರಿಂದ ಭಾರಿ ಬಂದೋಬಸ್ತನ್ನು ಕಲ್ಪಿಸಬೇಕಾಗುತ್ತೆ. ಅದಕ್ಕೋಸ್ಕರ ಪೊಲೀಸರು ಇಲ್ಲಿ ಸುಮಾರು 1,000ಕ್ಕೂ ಹೆಚ್ಚು ಪೊಲೀಸರನ್ನ ಇಲ್ಲಿ ನಿಯೋಜನೆ ಮಾಡಿದ್ದಾರೆ. ಭಾರಿ ಬಂದೋಬಸ್ತನ್ನ ಕಲ್ಪನೆ ಮಾಡಿದ್ದು, ಇನ್ನು ಕೆಲವೇ ಕ್ಷಣಗಳಲ್ಲಿ ಜನರನ್ನ ಇಲ್ಲಿ ಚೆಕಪ್ ಮಾಡಿ ಒಂದು ಒಳಗಡೆ ಬಿಡುವಂತ ಕೆಲಸವನ್ನು ಸಹ ಪೊಲೀಸರು ಮಾಡ್ತಾರೆ. ಮತ್ತೆ ಈ ಒಂದು ಭಾಗದಲ್ಲಿ ಏನಿದೆ, ಏನು ಚಿನ್ನಸ್ವಾಮಿ ಸ್ಟೇಡಿಯಂ ಏನಿದೆ, ಈ ಒಂದು ಭಾಗದಲ್ಲಿ ಒಂದು ಟ್ರಾಫಿಕ್ ಡೈವರ್ಷನ್ ಸಹ ಪೊಲೀಸರು ಮಾಡ್ಕೊಂಡಿರುವಂತದ್ದು. ಯಾಕಂದ್ರೆ ಸುಮಾರು ಸಾವಿರಾರು ಜನ ಪಂದ್ಯ ವೀಕ್ಷಣೆ ಮಾಡೋದಕ್ಕೆ ಬರೋದ್ರಿಂದ ವೆಹಿಕಲ್ ಟ್ರಾಫಿಕ್, ವಾಹನಗಳ ಟ್ರಾಫಿಕ್ ಆಗ್ಬೋದು, ಮತ್ತೆ ಜನದಟ್ಟಣೆ ಸಹ ಜಾಸ್ತಿ ಆಗ್ಬೋದು. ಅದರಿಂದ ಕೆಲವು ರಸ್ತೆಗಳಲ್ಲಿ ಒಂದು ವೆಹಿಕಲ್ ಮೂವ್ಮೆಂಟ್ ಅನ್ನ ಚೇಂಜ್ ಮಾಡಿರುವಂತದ್ದು, ಮತ್ತೆ ಕೆಲವು ಕಡೆ ಒಂದು ಟ್ರಾಫಿಕ್ ಡೈವರ್ಷನ್ ಸಹ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಈಗಾಗಲೇ ಜನ 4 ಗಂಟೆಯಿಂದಲೇ ಇಲ್ಲಿಗೆ ಜನ ಬರ್ತಾ ಇದ್ದಾರೆ, ನಿರಂತರವಾಗಿ ಬರ್ತಾನೆ ಇದ್ದಾರೆ. ಮತ್ತೆ ಏನು ಸುಮಾರು 2 ವರ್ಷಗಳ ನಂತರ ಪಂದ್ಯ ನಡೀತಾ ಇರೋದ್ರಿಂದ ಎಲ್ಲಾ ಟಿಕೆಟ್ಗಳು ಸಹ ಇಲ್ಲಿ ಸೇಲ್ ಆಗಿರೋದ್ರಿಂದ ಹೆಚ್ಚಿನ ಜನ ಇವತ್ತು ಮ್ಯಾಚ್ ನೋಡೋದಕ್ಕೆ ಬರ್ತಾರೆ ಅಂತೇಳಿ ಈಗಾಗಲೇ ಪೊಲೀಸರ ಒಂದು ಸಾಕಷ್ಟು ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ. ನಾವು ನೋಡಬಹುದು, ಪ್ರತಿ ಗೇಟ್ ಬಳಿ ಸಹ ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಏನು ಇನ್ನು ಕೆಲವೇ ಕ್ಷಣಗಳಲ್ಲಿ ಒಂದು ಅಧಿಕೃತ ಸೂಚನೆ ಬಂದ ಬಳಿಕ ಎಲ್ಲರನ್ನು ಸಹ ಒಂದು ತಪಾಸಣೆ ಮಾಡಿ ಒಳಗಡೆ ಬಿಡುವಂತ ಕೆಲಸವನ್ನು ಸಹ ಮಾಡೋದಕ್ಕೆ ಈಗಾಗಲೇ ಪೊಲೀಸರು ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಮತ್ತೆ ಇನ್ನು ಉಳಿದಂತೆ ಏನು ಕ್ರಿಕೆಟ್ ಅಭಿಮಾನಿಗಳೇನಿದ್ರೆ ಇವರು ಸಹ ಒಂದು ಇಲ್ಲಿ ಈಗಾಗಲೇ ಸ್ಟೇಡಿಯಂ ಸುತ್ತಲೂ ಸಹ ಬಂದು ಇಲ್ಲಿ ಕಾಯ್ಕೊಂಡು ಕೂತಿರೋದು. ಯಾಕಂದ್ರೆ ಎಷ್ಟೊತ್ತಿಗೆ ಒಳಗಡೆ ಬಿಡ್ತಾರೋ, ಯಾವಾಗ ಬಿಡ್ತಾರೋ ಅಂತೇಳಿ ತುಂಬಾ ಕುತೂಹಲದಿಂದ ಇಲ್ಲಿ ಎಲ್ಲರೂ ಸಹ ಕಾಯ್ಕೊಂಡು ಕೂತಿದ್ದಾರೆ. ಯಾಕಂದ್ರೆ ಬಹಳ ವರ್ಷಗಳ ನಂತರ ನಮ್ಮ ಬೆಂಗಳೂರಿನಲ್ಲಿ ಒಂದು ಮ್ಯಾಚ್ ನಡೀತಾ ಇದೆ, ಅದನ್ನ ನೋಡ್ಬೇಕು. ಅದು ಅಲ್ಲದೆ ಇವತ್ತು ಒಂದು ದಕ್ಷಿಣ ಆಫ್ರಿಕಾ ಮತ್ತೆ ಬೆಂಗಳೂರಿನ ಭಾರತದ ನಡುವೆ ಒಂದು ನಿರ್ಣಾಯಕ ಪಂದ್ಯ ನಡೀತಾ ಇರೋದ್ರಿಂದ ಆ ಒಂದು ಪಂದ್ಯವನ್ನ ನೋಡೋ ಸಲುವಾಗಿ ಸಾಕಷ್ಟು ಕ್ಯೂರಿಯಾಸಿಟಿಯಿಂದ ಜನ ಇಲ್ಲಿ ಇರೋದನ್ನ ನಾವು ನೋಡ್ಬೋದು. ಮತ್ತೆ ಕೆಲವು ಕ್ರಿಕೆಟ್ ಪ್ರೇಮಿಗಳನ್ನು ಸಹ ಮಾತನಾಡಿಸಬಹುದು. ಫುಲ್ ಖುಷಿ.
हिंदी में या इंडिया मैच देखने आए हैं। लगता है कि इंडिया जीतेगा, जीतेगा भाई, जीतेगा इंडिया, जीतेगा, India जीतेगा।
India will win! India will win! Hindi, Hindi, Hindi.
Yeah, we are hoping that India wins, and we have come all the way from West Bengal to watch the match. So we are hoping that India wins. India will win today.
We are very lucky to excited to watch this match. We have come from Bengal to watch this. I think India will win today.
Cricket ಪ್ರೇಮಿಗಳು ಹೇಳ್ತಾ ಇರೋದು ಈಗಾಗಲೇ ದೇಶದ ಬೇರೆ ಬೇರೆ ಕಡೆಗಳಿಂದ ಬೆಂಗಳೂರಿಗೆ ಪಂದ್ಯವನ್ನು ನೋಡೋದಕ್ಕೆ ಬಂದಿದ್ದಾರೆ. ಮತ್ತೆ ಸಾಕಷ್ಟು ಜನ ಇರೋದ್ರಿಂದ ಎಲ್ಲರೂ ಸಹ ಒಂದು ತುಂಬಾ ಖುಷಿಯಾಗಿದ್ದಾರೆ. ಯಾಕಂದ್ರೆ ಇವತ್ತು ಬೆಂಗಳೂರಿನಲ್ಲಿ ಪಂದ್ಯ ನಡೀತಾ ಇದೆ, ಟಿಕೆಟ್ ಸಿಕ್ಕಿದೆ ಅಂತೇಳಿ ಹೆಚ್ಚಿನ ಜನ ಇಲ್ಲಿಗೆ ಆಗಮಿಸಿ ಈ ಒಂದು ಪಂದ್ಯವನ್ನು ನೋಡೋದಕ್ಕೆ ಕಾಯ್ತಾ ಇರೋದು. ಮತ್ತೆ ನೋಡಬಹುದು, ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಇರುವಂತಹ ರಸ್ತೆಯಲ್ಲೂ ಸಹ ಈಗಾಗಲೇ ನಿಧಾನಗತಿಯಲ್ಲಿ ಟ್ರಾಫಿಕ್ ಸಮಸ್ಯೆ ಸಹ ಉಂಟಾಗ್ತಾ ಇರೋದು. ಯಾಕಂದ್ರೆ ಜನ ಬರ್ತಾ ಇದ್ದಂತೆ ಟ್ರಾಫಿಕ್ ಸಹ ನಿಧಾನಗತಿಯಲ್ಲಿ ಏರ್ತಾ ಇರೋದು. ಅದರಿಂದ ಈಗಾಗಲೇ ಟ್ರಾಫಿಕ್ ಕ್ಲಿಯರೆನ್ಸ್ ಮಾಡುವಂತ ಕೆಲಸವನ್ನು ಸಹ ಪೊಲೀಸರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಒಂದು ಭಾಗದ ರಸ್ತೆಗಳೇನಿದೆ ಎಲ್ಲ ಕಡೆ ಒಂದು ಬ್ಯಾರಿಕೇಡ್ಗಳನ್ನ ಹಾಕೊಂಡು ಎಲ್ಲೂ ಸಹ ಟ್ರಾಫಿಕ್ ಆಗದಂತೆ ಒಂದು ಮುನ್ನೆಚ್ಚರಿಕೆಯನ್ನ ಈಗಾಗಲೇ ಪೊಲೀಸರು ಕೈಗೊಂಡಿದ್ದಾರೆ. ಮತ್ತೆ ಇನ್ನು ಉಳಿದಂತೆ ಏನು ಇನ್ನು ಕೆಲವೇ ಕ್ಷಣಗಳಲ್ಲಿ ಒಂದು ಪಂದ್ಯ ನೋಡೋದಕ್ಕೆ ಒಂದು ಒಳಗಡೆ ಜನ ಹೋಗೋದಕ್ಕೆ ಒಂದು ಅವಕಾಶವನ್ನು ಸಹ ಕೆಲವೇ ಕ್ಷಣಗಳಲ್ಲಿ ಬಿಡೋದಕ್ಕೆ ತಯಾರಿಯನ್ನು ಸಹ ನಡೀತಾ ಇದೆ. ಚೈತ್ರ.
ಓಕೆ, ಧನ್ಯವಾದಗಳು ಮುನಿರಾಜು ತಮ್ಮೆಲ್ಲ ಮಾಹಿತಿಗಾಗಿ. Welcome back. ಕಟ್ಟಡ ಕಾರ್ಮಿಕರೆಂದ್ರೆ ಅನಕ್ಷರಸ್ಥರು, ಏನು ತಿಳುವಳಿಕೆ ಇಲ್ಲದವರು ಅಂತ ಮೂಗು ಮುರಿಯೋರೇ ಹೆಚ್ಚು. ಅಂಥದ್ರಲ್ಲಿ ಅದೇ ಕಟ್ಟಡ ಕಾರ್ಮಿಕರು ಹೆಗ್ಗಳಿಕೆಯ ಕೆಲಸ ಮಾಡಿದ್ದಾರೆ. ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಕಟ್ಟಡ ಕಾರ್ಮಿಕರು ತಮ್ಮದೇ ಸ್ವಂತ ಬ್ಯಾಂಕ್ ಸ್ಥಾಪಿಸಿ ಇಡೀ ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ. ಶಿರಾನಗರದ ಲಕ್ಷ್ಮೀನಗರದಲ್ಲಿ ಕಾರ್ಮಿಕರ ಪತ್ತಿನ ಸಹಕಾರಿ ಬ್ಯಾಂಕ್ ಅಧಿಕೃತ ಕಾರ್ಯಾರಂಭಗೊಂಡಿದೆ. ತಾಲೂಕಿನಲ್ಲಿ ಇಡೀ ರಾಜ್ಯದಲ್ಲೇ ಅತಿ ಹೆಚ್ಚಂದ್ರೆ ಬರೋಬ್ಬರಿ 14,000 ಕಟ್ಟಡ ಕಾರ್ಮಿಕರು ಇದ್ದಾರೆ. ಕಟ್ಟಡ ಕಾರ್ಮಿಕರೆಂದ್ರೆ ಬ್ಯಾಂಕ್ನವರು ಲೋನ್ ಕೊಡಲು ಹಿಂದೇಟು ಹಾಕ್ತಿದ್ರು. ಇದನ್ನರಿತ ಕಟ್ಟಡ ಕಾರ್ಮಿಕರ ಸಂಘ ತಾವೇ ಒಂದು ಬ್ಯಾಂಕ್ ಅನ್ನ ತೆರೆದು ತಮ್ಮ ಕಾರ್ಮಿಕರಿಗೆ ಸಹಾಯ ಮಾಡಲು ಪಣ ತೊಟ್ಟಿದ್ದಾರೆ.
2010ರಿಂದ ನಾನು ಅಧ್ಯಕ್ಷ ಆಗಿ ನಮ್ಮ ಮಂಡಳಿಯಲ್ಲೆಲ್ಲ ಸೇರಿ ಈ ಕಟ್ಟಡ ಕಾರ್ಮಿಕರಿಗೆ ಸಹಕಾರ ಮಾಡಿ ಈ ಮಂಡಳಿಯೆಲ್ಲ ಸೇರಿ ಟೋಟಲಿ ನಾವು ಸಿರಾ ತಾಲೂಕಿನಾಗಲಿ ಇಡೀ ಕರ್ನಾಟಕದಲ್ಲಿ ಕೂಲಿ ಕಾರ್ಮಿಕರದು ಎಲ್ಲೂ ಈ ಸೊಸೈಟಿಯನ್ನು ಇಲ್ಲ. ಅದ್ರ ನಂತರ ನಾವು ಎಲ್ಲ ಸಿರಾ ತಾಲೂಕು ಜನ ಎಲ್ಲ ಸೇರಿ 14,000 ಜನ ನೋಂದಣಿ ಕಾರ್ಡನ್ನು ಮಾಡಿದ್ವಿ ನಾವು. ಅದು ಅವ್ರ ಸಹಕಾರದಿಂದ ಎಲ್ಲ ಸೇರಿ ಒಂದು ಸೊಸೈಟಿಯನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ನಮ್ಮ ಮಂಡಳಿ ನಮ್ಮ ಕಾರ್ಮಿಕರು ಎಲ್ಲ ಸೇರಿ ನಮಗೊಂದು ಆದೇಶ ಕೊಟ್ಟರು.
2010ರಾಗಿಂದ 2022ರವರೆಗೂ ಅವರೇ ಇದ್ದು ಏನು ಮಾಡಿರು, ಒಂದು ಶೆಡ್ನ ನೆಲೆ ಇಲ್ಲ ನಮಗೆ ನಿಲ್ಲಕ್ಕೆ, ಒಂದು ಶೆಡ್ನ ಮಾಡಬೇಕು ಅಂತ ಹೇಳಿ ಮಾಡೀವಿ. ಒಂದು ಶೆಡ್ ಆದ್ರ ಮೇಲೆ ಏನಾದರೂ ಮಾಡಿ ಇದು ಆದಾಯ ಇಲ್ಲ ನಮಗೆ, ಕೂಲಿ ಕಾರ್ಡ್ ಮಾಡಿಸಿದ್ರೆ ಏನಾದರೂ ಒಂದು ಇದಾಗ್ತದೆ ಸರ್ಕಾರದ್ದು ಅಂತ ಹೇಳಿ ಕೂಲಿ ಕಾರ್ಡ್ ಮಾಡೋಕ್ಕೆ ಒಂದು CA ಸೆಂಟ್ರನ್ನ ತಾಪ್ಸಿವಿ. CA centre ತಾಪ್ಸಿದ್ದಾದಮೇಲೆ ಆವಾಗ ಕೂಲಿ ಕಾರ್ಡ್ ಮಾಡಿವಿ. ತಿರ್ಗಿ ಆಮೇಲೆ ಬೋರ್ಡರೆಲ್ಲ ಒಂದು 2-3 ಮೀಟಿಂಗ್ ಕಲ್ತ್ವಿ. ಆ ಬೋರ್ಡ್ನವರೆಲ್ಲ ಇದ್ದು ಏನಾನ ಮಾಡಿರಿ, ಸುಮ್ಮನೆ ಇದ್ದರೆ ಆಗಲ್ಲ ಮುಂದೆ ಅಂತ ಹೇಳಿ ಹೇಳ್ತಿದ್ದಂಗೆ ಒಂದು ಕಟ್ಟಡ ಕಾರ್ಮಿಕರ ಪತ್ತಿನ ಸಹಕಾರ ಸಂಘ ಮಾಡೋಣ ಅಂತ ಎಲ್ಲರೂ ಬೋರ್ಡ್ ಪೂರ್ತಿ ಒಪ್ಪಿಗೆ ಪಡೆದ್ವಿ.
ಚಾಮರಾಜಪೇಟೆ ಮೈದಾನ ಆಯ್ತು, ಈಗ ರುದ್ರಭೂಮಿ ವಿವಾದ. ಸ್ಮಶಾನದಲ್ಲಿ ಸಮಾಧಿಗಳೇ ಮಾಯ, ಸರ್ವನಾಶ ಮಾಡಿದ್ಯಾರು? ನ್ಯೂಸ್ 18ನಲ್ಲಿ ಭಯಾನಕ ಹಿಂದೂ ರುದ್ರಭೂಮಿ ರಹಸ್ಯ, ಸ್ಮಶಾನ ರಹಸ್ಯ. ಈದ್ಗಾ ಮೈದಾನ ಆಯ್ತು, ಈಗ ರುದ್ರಭೂಮಿ ಸರದಿ. ಕೆಲ ರುದ್ರಭೂಮಿಗಳು ಮೈದಾನವಾಗಿ ಪರಿವರ್ತನೆನ ಹಲವೆಡೆ ಹಿಂದೂಗಳ ಸಮಾಧಿಗಳು ಧ್ವಂಸ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ.
ಗೋರಿಗಳ ಮೇಲೆಯೇ ನಿರ್ಮಾಣವಾಗಿದೆಯಾ ಆರೋಗ್ಯ ಸೌಧ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗಿದೆ. ಜೆಜೆಆರ್ ನಗರದ 4 ರುದ್ರ ಭೂಮಿಗಳಲ್ಲಿ ಸಮಾಧಿಗಳು ಮಾಯವಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಚಾಮರಾಜಪೇಟೆಯ ಜೆಜೆಆರ್ ನಗರದ 4 ರುದ್ರ ಭೂಮಿಗಳು ಇದೀಗ ಮಾಯವಾಗಿದೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಹಿಂದೂ ರುದ್ರಭೂಮಿ ನಾಶ ಮಾಡಿರುವಂತಹ ಆರೋಪ ಕೇಳಿ ಬಂದಿದೆ. 9 ವರ್ಷಗಳ ಮಾಹಿತಿ ಪಡೆದಾಗ ಭಯಾನಕ ಸತ್ಯ ಇದೀಗ ಬಯಲಾಗಿದೆ. ಇದರ ಹಿಂದೆ ಶಾಸಕರು, ಅಧಿಕಾರಿಗಳ ಕೈವಾಡವಿದೆ ಅನ್ನುವಂತಹ ಆರೋಪ ಸಹ ಕೇಳಿ ಬರ್ತಾ ಇದೆ. ಶಾಸಕ ಜಮೀರ್ ಅಹಮದ್ ಖಾನ್, ಸೀಮಾ ಅಲ್ತಾಫ್ ಖಾನ್, ಅಲ್ತಾಫ್ ಖಾನ್ ಬಿಬಿಎಂಪಿ ಅಧಿಕಾರಿಗಳ ವಿರುದ್ಧವೂ ಆರೋಪ ಕೇಳಿ ಬರ್ತಾ ಇದೆ. ದೂರು ನೀಡಿದ್ರು ಪೊಲೀಸರು ತಲೆ ಕೆಡಿಸಿಕೊಳ್ತಾ ಇಲ್ವಂತೆ ಅನ್ನುವಂತಹ ಆರೋಪ ಸಹ ಕೇಳಿ ಬಂದಿದೆ. ತನಿಖೆ ನಡೆಸುವಂತೆ ಪೊಲೀಸ್ ಆಯುಕ್ತರಿಗೆ ಈಗ ದೂರನ್ನ ಕೊಡಲಾಗಿದೆ. ವಿಶ್ವ ಹಿಂದೂ ಸನಾತನ ಪರಿಷತ್ತಿನಿಂದ ಆಯುಕ್ತರಿಗೆ ದೂರು ಸಲ್ಲಿಕೆ ಮಾಡಲಾಗಿದ್ದು, ಸೂಕ್ತ ತನಿಖೆ ಮಾಡಿ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಲಾಗಿದೆ.
ಈ JJR Nagar sub division ಅಂತ ಹೇಳಿ ಅದರಲ್ಲಿ BBMP ward number 136ರಲ್ಲಿ 4 Hindu ರುದ್ರಭೂಮಿಗಳಿದೆ. ಅದರಲ್ಲಿ 2 ರುದ್ರಭೂಮಿಗಳಲ್ಲಿ ಹೂಳಲಾಗಿದ್ದ 5800ಕ್ಕೂ ಹೆಚ್ಚು ಹೆಣಗಳ ಪೈಕಿ ಈಗ ಅಲ್ಲಿ 2,500ರಿಂದ 3,000 ಸಮಾಧಿಗಳನ್ನು ಅಗದು ಅದರ ಒಳಗಿದ್ದಂಥ ಶವಗಳು ಮತ್ತು ಅವಶೇಷಗಳನ್ನು ಇವರು ನಾಶ ಮಾಡಿ ಬೆಂಗಳೂರಿನ ಹೊರವಲಯದಲ್ಲಿ ತಗೊಂಡೋಗಿ ಇದನ್ನು ಬಿಸಾಡಿದ್ದಾರೆ. ಇದು ನನ್ನ ಗಮನಕ್ಕೆ 2018 ಇಸ್ವಿಯ ಕೊನೆಯ ಭಾಗ ಮತ್ತು 2019ನೆಯ ಸ್ಟಾರ್ಟಿಂಗಲ್ಲಿ ನನಗೆ ಗೊತ್ತಾದಾಗ JJR ನಗರ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಆ್ಯಕ್ಷನ್ ಏನೂ ಆಗಿಲ್ಲ ಅಂಥೇಳಿ ನಗರದ ಪೊಲೀಸ್ ಕಮಿಷನರ್ ಅವ್ರಿಗೂ ನಾನು ಕಂಪ್ಲೇಂಟನ್ನು ಕೊಟ್ಟಿದ್ದೀನಿ ಮತ್ತು DCP ಅವ್ರಿಗೂ ಕೊಟ್ಟಿದ್ದೀನಿ. ಇದುವರೆಗೂ ಯಾಕೋ ಪುಣ್ಯಾತ್ಮರು ಅದರ ಮೇಲೆ ಯಾವುದೇ ರೀತಿಯಾದಂತಹ ಕಾನೂನಿನ ಕ್ರಮವನ್ನು ಇವರು ತಗೊಂಡಿಲ್ಲ. ಈಗ ಕನ್ನಡ ಹಿಂದೂ ರುದ್ರಭೂಮಿ ಅಂತಿದೆಯಲ್ಲ, ಅದರಲ್ಲಿ ಈಶಾನ್ಯ ಭಾಗದಲ್ಲಿ ಒಂದು ದೊಡ್ಡದಾದಂತಹ BBMPಯ ಕಟ್ಟಡವನ್ನು ಕಟ್ಟಿದ್ದಾರೆ ನಮ್ಮ ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು ಮತ್ತು ಸೀಮಾ ಅಲ್ತಾಫ್ ಖಾನ್ ರವರು. ಆ ಕಟ್ಟಡಕ್ಕೆ ಹೆಸರನ್ನ JJR ನಗರ ಪಾಲಿಕೆ ಸೌಧ ಅಂತ ಇವರು ನಾಮಕರಣ ಮಾಡಿದ್ದಾರೆ. ಹಿಂದೂ ರುದ್ರಭೂಮಿ ಒಳಗೆ ನೀವು ನಿಮ್ಮನ್ನು ಕಟ್ಟೋದಿಕ್ಕೆ ಯಾರು ಹೇಳಿದ್ದು? ನಿಮ್ಗೆ ಅಧಿಕಾರ ಕೊಟ್ಟವ್ರು ಯಾರು? ನೀವೇನಾರ ಇದನ್ನ ಉತ್ತರ ಪ್ರದೇಶದ ಆಜಂಗಢ ಅಥವಾ ಕೇರಳದ ಕಣ್ಣೂರು ಅಥವಾ ಭಟ್ಕಳ ಮಾಡಬೇಕು ಅಂತ ಏನಾರ ಹೊರಟಿದ್ದೀರಾ? ಹಿಂದೂಗಳನ್ನೆಲ್ಲ ಇಲ್ಲಿಂದ ಓಡಿಸ್ಬೇಕು ಅಂತ ಏನಾರ ಪ್ಲಾನ್ ಮಾಡಿದ್ದೀರಾ?
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ನೋಡೋಣ ಬ್ರೇಕ್ ಆದ್ಮೇಲೆ.